ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನಗೆ ಬ್ಯಾಡ್ ಕಮೆಂಟ್ ಮಾಡಿದರು ಒಬ್ಬರು, ಅವರಿಗೆ ರಿಪ್ಲೈ ಕೊಡಬೇಕು. ಒಂದು ವಿಡಿಯೋ ಹಾಕಿದ್ದೆ ನೋಡಿ, ಹತ್ತು ರೂಪಾಯಿದು ಕನಕಾಂಬ್ರ ಸಸಿ ಅಂತವು. ಆ ವಿಡಿಯೋದಲ್ಲಿ ಏನಿದೆ ಅಂಥದ್ದು ಅಲ್ವಾ, ನಾನು ಅದು ಇರೋದನ್ನು ನಾನು ಹಾಕಿದ್ದೀನಿ. ಅದಕ್ಕೆ ಅವ್ರು ಏನಂತ ಹೇಳಿದ್ದಾರೆ, ನಿನ್ನ ಅಜ್ಜಿ ತೂ ಅಂತ ಹೇಳಿದ್ದಾರೆ. ತೂ ಅನ್ನೋ ಅಂಥದ್ದನ್ನು ಏನಿದೆ ಆ ವಿಡಿಯೋದಲ್ಲಿ, ನನ್ನ ಅಜ್ಜಿ ಅಂತ ಬೇರೆ ಹೇಳಿದ್ದಾರೆ. ನನ್ನ ಅಜ್ಜಿ ಇಲ್ಲಿಲ್ಲಪ್ಪ, ಸ್ವರ್ಗದಲ್ಲಿದ್ದಾರೆ, ನಿಮಗೆ ಅಲ್ಲಿ ಹೋಗ್ಬೇಕನ್ನೋ ಆಸೆ ಇದ್ದರೆ ಹೋಗಿ, ನನಗೇನು ಅಭ್ಯಂತರ ಇಲ್ಲ. ಈಗ ನೀವು ಇಷ್ಟ ಇದ್ದರೆ ನನ್ನ ವೀಡಿಯೋ ನೋಡಿ, ಇಷ್ಟ ಇಲ್ಲ ಅಂದರೆ ನೋಡಬೇಡಿ. ಸಾವಿರಾರು ಜನ ಇದ್ದಾರೆ, ನೋಡ್ತಾರೆ ನನ್ನ ವೀಡಿಯೋನ. ಈ ಥರ ಎಲ್ಲ ಕಮೆಂಟ್ ಮಾಡಬೇಡಿ, ನನಗೆ ಅಂತಲ್ಲ ಬೇರೆ ಯಾರಿಗೂ ದಯವಿಟ್ಟು ಕಮೆಂಟ್ ಮಾಡಬೇಡಿ. ಅದರಲ್ಲಿ ಏನಿದೆ ಅಂಥದ್ದು, ತೂ ಅನ್ನೋ ಅಂಥದ್ದು ಏನೂ ಇಲ್ಲ. ಅದು ನೀಟಾಗಿ ವಿಡಿಯೋ ನೋಡಿ, ಅದನ್ನು ಗೊತ್ತಾಗುತ್ತೆ. ಇನ್ನೊಂದು ವಿಷಯ ಹೇಳಬೇಕು, ಏನು ಅಂತ ಅಂದರೆ, ನಾವು ಹಳ್ಳೀಲಿ ಹುಟ್ಟಿ ಬೆಳೆದವರು, ಹಂಗಾಗಿ ನಾವು ಮಾತಾಡೋದೇ ಇದೇ ಥರನೇ, ನಾವು ಇರೋದು ಹಿಂಗೇನೆ. ಈಗ ನಾನು ಯೂಟ್ಯೂಬಿಗೋಸ್ಕರನೇ ನನ್ನ ಲೈಫ್ ಸ್ಟೈಲು ಮತ್ತು ಭಾಷೆ ಎಲ್ಲ ಚೇಂಜ್ ಮಾಡ್ಕೊಳಕ್ಕೆ ಆಗೋದಿಲ್ಲ. ನಾನು ಕೂಡ ರೈತನ ಮಗಳು, ಹಂಗಾಗಿ ನಮ್ಮ ಭಾಷೆ ಇರೋದೇ ಹಿಂಗೆ. ರಿಪ್ಲೈ ಕೊಟ್ಟಿದ್ದಾಯ್ತು. ಇವಾಗ ಬನ್ನಿ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಗಿಡ ನೆಡೋದಕ್ಕಿಂತ ಮುಂಚೆ ನಾನು ಯಾವ ಥರ ಪಾಟ್ ರೆಡಿ ಮಾಡ್ಕೊತೀನಿ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ನೋಡಿ, ಅದು ಪಾಟಲ್ಲಿ ಹೋಲಿರುತ್ತಲ್ಲ, ಅದರೊಳಗೆ ಕಲ್ಲು ಅಥವಾ ನಾನು ಚಿಪ್ಪು, ವೇಸ್ಟ್ ಚಿಪ್ಪು ಇರುತ್ತಲ್ಲ, ಅದನ್ನು ಸಣ್ಣದಾಗಿ ಚೆಚ್ಬಿಟ್ಟು ಅದರಲ್ಲಿ ಹೋಲ್ ಮೇಲೆ ಇಟ್ಬಿಟ್ಟು ಮಣ್ಣು ಹಾಕ್ತೀನಿ. ಆ ಮಣ್ಣು ಹಾಕಿ ಅದ್ರ ಮೇಲೆ ನಾನು ಕಿಚನ್ ವೇಸ್ಟು, garden ವೇಸ್ಟು ಈ ಥರ ಹಾಕ್ಬಿಟ್ಟು ಮತ್ತು ಅದ್ರ ಮೇಲೆ ಮಣ್ಣು ಹಾಕಿ ನಾನು ಪಾಟ್ ರೆಡಿ ಮಾಡಿ ಇಟ್ಕೊತೀನಿ. ಆಮೇಲೆ ನಮಗೆ ಗಿಡ ನೆಡೋದಕ್ಕೆ ಸುಲಭ ಆಗುತ್ತೆ. ನಾನು ಯಾವುದೇ ಥರ ಗೊಬ್ಬರ ಅಂತೂ ತಂದು ಹಾಕೋದಿಲ್ಲ. ಬೇಕಾದ್ರೆ ನೋಡಿ ನೀವು ನಂದು ನನ್ನ ಗಾರ್ಡನಲ್ಲಿ ಯಾವ ಥರದ್ದು ಬೇಕಾದ್ರೂ ಚೆಕ್ ಮಾಡ್ಕೊಳ್ಳಿ ನೀವು. ನಾನು ಯಾವುದೇ ಥರ ಗೊಬ್ಬರ ಅಂತ ತರಲ್ಲ. ನಾನು ಗೊಬ್ಬರ ಮಾಡೋದೇ ನನ್ನ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟಿಂದ. ನೋಡಿ, ಇದು ಸೇವಂತಿಗೆ ಗಿಡ ಒಣಗೋದಂಗೆ ಆಗಿತ್ತಲ್ಲ, ಅದೆಲ್ಲನೂ ಹಾಕಿದ್ದೀನಿ. ಮತ್ತು ಇದು ಅಷ್ಟೇ, ಬಾಳೆಹಣ್ಣಿನ ಸಿಪ್ಪೆ, ಕಿಚನ್ ವೇಸ್ಟು ಎಲ್ಲನೂ ಹಾಕಿ ನಾನು ಇದೇ ಥರನೇ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ಫಸ್ಟು. ಆಮೇಲೆ ನಾನು ಗಿಡ ನೆಡೋದು. ನೋಡಿ, ನೀವೇ ನೋಡ್ತಾ ಇರ್ಬೋದು ನಾನು ಯಾವ ಥರ ರೆಡಿ ಮಾಡಿ ಇಟ್ಕೊತೀನಿ ಅಂತ. ಫಸ್ಟ್ ಒಂದು ದೊಡ್ಡ ಪಾಟಲ್ಲಿ ನಾನು ಗಾರ್ಡನ್ ವೇಸ್ಟೆಲ್ಲ ತುಂಬಿ ಇಟ್ಬಿಟ್ಟಿರ್ತೀನಿ. ಅದು ಒಂದು ಸ್ವಲ್ಪ ಕೊಳ್ತಿರುತ್ತೆ, ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸದೊತ್ತಿಗೆ ಚೆನ್ನಾಗಿ ಕೊಳ್ತಿರುತ್ತೆ. ಆಮೇಲೆ ನಾನು ಮತ್ತೆ ತಿರ್ಗಾ ಗಿಡ ಹಾಕ್ಬೇಕಲ್ಲ, ಆವಾಗ ಅದ್ರೊಳಗೆ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ಆವಾಗ ಗಿಡ ನೆಡ್ತೀನಿ. ಆವಾಗ ಮತ್ತೆ ಅದು ಚೆನ್ನಾಗೆ ಗೊಬ್ಬರನೂ ರೆಡಿ ಆಗುತ್ತೆ, ನಮಗೆ ಗಿಡಗಳು ಚೆನ್ನಾಗಿ ಬರುತ್ತೆ. ಈ ಥರನ ಈ ಥರ ನಾನು ಮಾಡೋದು. ನಾನು ಹೆಚ್ಚಾಗಿ ದುಡ್ಡು ಖರ್ಚು ಮಾಡ್ದೇ ಗಾರ್ಡನ್ ಮೇಂಟೈನ್ ಮಾಡ್ತೀನಿ. ಅದ್ರ ಬಗ್ಗೆನೇ ನಾನು ನಿಮಗೆ ವೀಡಿಯೋ ಮಾಡಿ ಹೇಳ್ತಾ ಇರೋದು. ಯಾಕೆ ಅಂತ ಅಂದರೆ ನಾವು ಇರೋದ್ರಲ್ಲೇ ಬೆಳೆಸ್ಕೊಬೇಕು. ನೋಡಿ, ನೀವೇ ನೋಡ್ತಾ ಇದ್ದೀರ, ಅಲ್ಲಿ ಎಷ್ಟೊಂದು ಗಾರ್ಡನ್ ವೇಸ್ಟೆಲ್ಲ ಇದೆ. ಅದನ್ನು ನೋಡಿ, ನಾನು ಚೀಲದಲ್ಲೂ ಸಹ ಚೀಲದಲ್ಲಿ ಹಾಕ್ಬಿಟ್ಟು ಆ ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿ ರೆಡಿ ಮಾಡಿ ಇಟ್ಕೊತೀನಿ. ಇನ್ನು ನೆಕ್ಸ್ಟು ನಮಗೆ ಗಿಡಗಳ ಗಿಡ ಹಾಕಿದಾಗ ಅದು ಚೆನ್ನಾಗಿ ಕೊಳ್ತಿ ಗೊಬ್ಬರನೂ ಆಗುತ್ತೆ, ನಮಗೆ ಗಿಡನೂ ಚೆನ್ನಾಗಿ ಬರುತ್ತೆ. ನಾನು ಇದೇ ಥರನೇ ಮಾಡ್ಕೊಳೋದು. ನಾನು ಎಕ್ಸ್ಟ್ರಾ ದುಡ್ಡೆಲ್ಲ ಕೊಟ್ಟು ಗೊಬ್ಬರ ಎಲ್ಲ ತಂದು ಆ ಥರ ನಾನು ಯಾವುದೂ ಹಾಕೋದಿಲ್ಲ. ನನ್ನ ಗಾರ್ಡನಲ್ಲಿ ನಾನು ಇದೇ ಥರನೇ ಹಾಕ್ಕೊಂಡೇ ನಾನು ಹೂವು ತರಕಾರಿ ಎಲ್ಲ ಬೆಳ್ಕೊಳ್ಳೋದು.
ನನ್ನ ಗಾರ್ಡನಲ್ಲಿ ಜಾಸ್ತಿ ಖರ್ಚಿಲ್ಲದೆ ಥರ ಖರ್ಚಿಲ್ಲದೆ ಇರೋ ಥರ ನಾನು ಯಾವ ಥರ ಗಾರ್ಡನ್ ಮೇಂಟೈನ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಮಾತ್ರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೀವು ಇದೇ ಥರನೇ ಮಾಡ್ಕೊಳ್ಳಿ. ನಾನು ಗೊಬ್ಬರ ಅಂತೂ ಎಕ್ಸ್ಟ್ರಾ ಯಾವುದಂತೂ ತಂದು ಹಾಕೋದೇ ಇಲ್ಲ. ನಾನು ಇದೇ ಥರನೇ ಮಾಡ್ಕೊಳ್ಳೋದು. ನೋಡಿ, ಅದ್ರ ಚೀಲ ತುಂಬ ನಾನು ಗಾರ್ಡನ್ ವೇಸ್ಟ್ ತುಂಬಿದ್ದೀನಿ. ಅದ್ರ ಮೇಲೆ ಮಣ್ಣು ಹಾಕ ಮಣ್ಣು ತುಂಬಿಟ್ಟು ರೆಡಿ ಮಾಡಿ ಇಟ್ಟಿರ್ತೀನಿ ನಾನು. ಇನ್ನು ನೆಕ್ಸ್ಟು ಬೇರೆ ಯಾವುದಾದ್ರೂ ಗಿಡ ಹಾಕಬೇಕಾದ್ರೆ ನಾನು ಆ ಗಿಡ ಹಾಕಿದಾಗ ಚೆನ್ನಾಗಿ ಗಿಡಗಳು ಬರ್ತವೆ. ನಾನು ನಾನು ಇದೇ ಥರನೇ ಮಾಡ್ತಾ ಇರೋದು. ನೋಡಿ, ಅದರಲ್ಲಿ ಎರೆಹುಳನೂ ಐತೆ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ಆ ಗಾರ್ಡನ್ ವೇಸ್ಟ್ ಇತ್ತಲ್ಲ, ಅದರೊಳಗೇ ಎರೆಹುಳನೂ ಹಾಕ್ತಿದ್ದೀನಿ. ಅದು ತಿಂದು ನಮಗೆ ಗೊಬ್ಬರನೂ ರೆಡಿಯಾಗುತ್ತೆ ನಮಗೆ. ಹಂಗಾಗಿ ನಾನು ಇದೇ ಥರನೇ ಮಾಡ್ಕೊಳೋದು, ಎಲ್ಲ ಪಾಟ್ಗೂ ಇದೇ ಥರನೇ ಮಾಡೋದು ನಾನು. ಬೇರೆ ನೀವು ನೋಡ್ತಾ ಇರ್ಬೋದು, ನನ್ನ ಗಾರ್ಡನಲ್ಲಿ ನಾನು ಯಾವುದೇ ಥರ ಗೊಬ್ಬರ ಅಂತೂ ಹಾಕೋದಿಲ್ಲ. ನೋಡಿ, ಇದನ್ನು ಫಸ್ಟು ನಾನು ತುಂಬಿಟ್ಟಿದ್ದೆ, ಅದೆಲ್ಲ ಚೆನ್ನಾಗಿ ಕೊಳ್ತು ರೆಡಿಯಾಗಿದೆ ನೋಡಿ. ಅರ್ಧಂಬರ್ಧ ಕೊಳ್ತಿದ್ದೆ ಅದು ಗಾರ್ಡನ್ ವೇಸ್ಟು. ಇವಾಗ ನಾನು ಮತ್ತೆ ಇನ್ನೊಂದಕ್ಕೆ ಹಾಕ್ಬಿಟ್ಟು ನೋಡಿ, ಕಡ್ಡಿ ಎಲ್ಲ ಬಿಟ್ಕೊಂಡೈತೆ ಅದು ಗಾರ್ಡನ್ ವೇಸ್ಟ್ ಎಲ್ಲ ಕೊಳ್ತು ಚೆನ್ನಾಗಿ ಕಡ್ಡಿ ಬಿಟ್ಕೊಂಡೈತೆ. ಇವಾಗ ನಾನು ಮತ್ತೆ ಪಾಟ್ ರೆಡಿ ಮಾಡ್ಬೇಕಾದ್ರೆ ಇದೇ ಥರ ಮಾಡ್ಕೊತೀನಿ. ಜಾನಿ ನೋಡಿ ಪಾಪ, ನಾನು ಎಲ್ಲಿರ್ತೀನೋ ಅಲ್ಲೇ ಇರ್ತಾನೆ, ಅಲ್ಲಿ ಮಲ್ಕೊಂಡಿದ್ದಾನೆ. ನಾನು ಅಲ್ಲಿ ಗಾ ಕೆಲಸ ಮಾಡ್ತಾಯಿದ್ರೆ ಅವನು ಅಲ್ಲಿ ಮಲ್ಕೊಂಡಿದ್ದಾನೆ. ನೋಡಿ, ಗಾರ್ಡನ್ ವೇಸ್ಟು ಎಷ್ಟು ನೀಟಾಗಿ ಎಲ್ಲ ಕೊಳ್ತಿದೆ. ಕೊಳ್ತಿರೋದು ಬೇಗ ಈ ಥರ ಮಾಡಿಕೊಂಡ್ರೆ ನಮಗೆ ಬೇಗ ಗೊಬ್ಬರನೂ ಆಗುತ್ತೆ. ನೋಡಿ, ಕವರ್ ಅದು ವೀಲ್ ಪೌಡ್ರ್ ಕವರು ಮತ್ತು ಶಾವಿಗೆ ಪ್ಯಾಕಿನ ಕವರು ಇತ್ತು. ಅದನ್ನು ಕಟ್ ಮಾಡಿಬಿಟ್ಟು ನಾನು ಕ ಅದಕ್ಕೊಂದು ಸ್ವಲ್ಪ ಕಟ್ ಮಾಡಿ ಹೋಲ್ ಮಾಡ್ಕೋಬೇಕು. ಆ ಹೋಲ್ ಮಾಡಿಕೊಂಡು ಅದರೊಳಗೆ ಒಂದು ಕಲ್ಲಿಡ್ತೀನಿ. ಕಲ್ಲಿಟ್ಬಿಟ್ಟು ಆಮೇಲೆ ನಾನು ಅದರಲ್ಲೂ ಮಣ್ಣು ತುಂಬಿ ಇಟ್ಕೊತೀನಿ. ನೋಡಿ, ಇದು ಉಲ್ಟಾ ಮಾಡ್ಕೊಳ್ಳಿ, ಕವರು ಉಲ್ಟಾ ಮಾಡಿಬಿಟ್ಟು ನಾವು ಅದರಲ್ಲೂ ಮಣ್ಣು ತುಂಬಿ ಇಟ್ಕೊಬೇಕು. ಯಾಕೆಂದರೆ ನೆಕ್ಸ್ಟ್ ಬೇರೆ ಏನಾನ ಗಿಡ ನೆಡೋದಕ್ಕೂ ಆಗುತ್ತೆ. ಇದು ಒಂದೊಂದು ಕೆ ಜಿ ಕವರು, ದೊಡ್ಡದಾಗೂ ಇರುತ್ತೆ ಕವರು, ಗಟ್ಟಿನೂ ಇರುತ್ತೆ, ಇದು ಬಾಳಿಕೆನೂ ಬರುತ್ತೆ, ಬಿಸಿಲಿಗೂ ಏನೂ ಆಗೋದಿಲ್ಲ. ಈ ಕವರ್ಗಳು ಚೆನ್ನಾಗಿರ್ತವೆ. ನಾನು ಸುಮಾರು ಕಟ್ಟಿಂಗ್ ಎಲ್ಲ ನೆಟ್ಟಿರೋದು ಕವರ್ಗಳಲ್ಲೇ. ನೀವು ನೋಡಿರ್ಬೋದು ನನ್ನ ಗಾರ್ಡನಲ್ಲಿ, ಗಾರ್ಡನ್ ವೀಡಿಯೋದಲ್ಲಿ ನೋಡಿರ್ತೀರ ನೀವು. ಹಂಗಾಗಿ ನಾನು ಸುಮಾರು ಕವರಲ್ಲೇ ಇದೇ ಥರನೇ ಮಾಡ್ಕೊಳ್ಳೋದು. ಆಲೋವೆರಾ ಗಿಡ ಮಣ್ಣಿರಲಿಲ್ಲ ಅಂತ ಅಂದ್ಬಿಟ್ಟು ನಾನು ನೆಟ್ಟೇ ಇರಲಿಲ್ಲ, ಹಂಗೆ ಇಟ್ಟಿದ್ದೆ. ಅದಕ್ಕೆ ಈ ಕವರ ರೆಡಿ ಮಾಡಿಬಿಟ್ಟು ಕವರಲ್ಲಿ ಮಣ್ಣು ತುಂಬಿಸ್ಬಿಟ್ಟು ಆಲೋವೆರಾ ಗಿಡ ನೆಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಮೊನ್ನೆ ಮಣ್ಣೆಲ್ಲ ತಗೊಬಂದ್ನಲ್ಲ, ಹಾಗಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಗಾರ್ಡನ್ಗೆ ಅಂತ ನಾನು ಹೆಚ್ಚಾಗಿ ದುಡ್ಡೇನು ಖರ್ಚು ಮಾಡಲ್ಲ. ನಾನು ಇದೇ ಥರನೇ ಗಾರ್ಡನ್ ಮೇಂಟೈನ್ ಮಾಡ್ತಿರೋದು. ನಾನು ಬರೀ ಕಿಚನ್ ವೇಸ್ಟು ಗಾರ್ಡನ್ ವೇಸ್ಟಿಂದನೇ ನಾನು ಗಾರ್ಡನ್ ಮೇಂಟೈನ್ ಮಾಡ್ತಾ ಇರೋದು. ನೋಡಿ, ಇವಾಗ ಎಲ್ಲ ಪಾಟು ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ನೋಡಿ, ಎಲ್ಲದಕ್ಕೂ ಮಣ್ಣು ತುಂಬಿ ಗಾರ್ಡನ್ ವೇಸ್ಟು ಕಿಚನ್ ವೇಸ್ಟು ಎಲ್ಲ ಹಾಕಿ ಮಣ್ಣು ತುಂಬಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ನಾನು ಇದಕ್ಕೆ ನಾನು ನೆಕ್ಸ್ಟು ಗಿಡನೋ ಅಥವಾ ಬೇರೆ ಏನಾದರೂ ಸಸಿಗಳು ತರಕಾರಿ ಬೀಜನೋ ಏನಾದರೂ ಇಡೋಕ್ಕೆ ಸರಿಯಾಗುತ್ತೆ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ ನಾನು. ನೋಡಿ, ನನ್ನ ಪಾಡಿಗೆ ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ರೆ ಕೋತಿಗಳು ನೋಡಿ ಮತ್ತೆ ಸ್ಟಾರ್ಟ್ ಆಗಿಬಿಟ್ಟಿದ್ದಾವೆ, ಬರ್ತಾವೆ ನೋಡಿ ಹೆಂಗೆ ಬರ್ತವೆ ಅಪ್ಪ. ನಮಗಂತೂ ಈ ಕೋತಿದೇ ಒಂದು ಸಮಸ್ಯೆ, ಏನು ಮಾಡೋದು ಹೇಳಿ. ನನಗೆ ಬೆಳಿಗ್ಗೆ ಸಾಯಂಕಾಲ ಗಾರ್ಡನ್ ಕಾಯೋದೇ ಒಂದು ಕೆಲಸ. ನೋಡಿ, ಜಾನಿ ಅಲ್ಲಿ ನೋಡ್ತಿದ್ದಾನೆ, ಕೋತಿ ಯಾವ ಕಡೆ ಬರ್ತಿದ್ದಾವೆ ಅಂತ ನೋಡ್ತಾ ಇದ್ದಾನೆ. ನನ್ನ ವೀಡಿಯೋಯಿಂದ ನಿಮಗೆ ಉಪಯೋಗ ಅಂತ ಅನಿಸಿದ್ರೆ ಹಂಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.